ಈ ಆಚಾರವಿಲ್ಲದ ನಾಲ್ಗೆ ಅಂತ ನಾವೇನು ಹೇಳ್ತೀವಲ್ಲ, ಈ ರೀತಿ ನೋಡ್ಕೊಂತೀನಿ, ಹಡಬೆ ದುಡ್ಡು ಇದ್ಯಾವುದು ಕೂಡ ಅವರ ಪುಣ್ಯಾತ್ಮನ ಬಾಯಲ್ಲಿ ನನಗೇನು ಹೊಸ್ತೇನಲ್ಲ. ಅವ್ರಿಗಿಂತ ಚೆನ್ನಾಗಿ ಆ ಭಾಷೆಗಳನ್ನ ಮಾತಾಡ್ಲಿಕ್ಕೆ ನಮಗೂ ಕೂಡ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಸರ್ಕಾರ ಬಂದು ಒಂದು ವರ್ಷ 4 ತಿಂಗಳು ಆಯ್ತಲ್ಲ, ಆಸ್ ಎ MP ಆಗಿ ನಾನು ಮೊದಲನೇ ಮಾಡಿದಂಥ ಕೆಲಸ, ನಮ್ಮ ಸರ್ಕಾರ ಇದ್ದಾಗ ಇಷ್ಟು ಏರ್ಪೋರ್ಟ್ ಕೆಲಸವನ್ನು ನಾವು ಮಾಡಿದ್ದೀವಿ. ಇವತ್ತು ನೈಟ್ ಲ್ಯಾಂಡಿಂಗ್ ಇಶ್ಯೂಗಳು ಇರ್ಬೋದು, ವಿಸಿಬಿಲಿಟಿ ಇಶ್ಯೂ ಇರ್ಬೋದು, ಅದಕ್ಕೆ ಹಣನೂ ಕೂಡ ಇಟ್ಟು ಟೆಂಡರ್ ಮಾಡಿದ್ದೀವಿ. ಇವತ್ತು ಆ ಗುತ್ತಿಗೆದಾರರ ಹಣವನ್ನು ಪೇಮೆಂಟ್ ಮಾಡದೆ ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಹಾಗಾಗಿ ಅವ್ನು ಕೆಲಸ ಮಾಡ್ತಾ ಇಲ್ಲ. ಇದರಿಂದ ಕಳೆದ ಒಂದು ವರ್ಷ ಒಂದು 4 ತಿಂಗಳಾಯಿತು, ಎಷ್ಟು ನಾವು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀವಿ. ಲೋಕಸಭಾ ಚುನಾವಣೆ ಆದ ತಕ್ಷಣ ನಾನು ಹೋಗಿದ್ದು ಯಾರ ಮನೆಗೆ? ಗೌರವಂತ ಮಧು ಬಂಗಾರಪ್ಪನವ್ರ ಮನೆಗೆ. HK ಪಾಟೀಲ್ರ ಮನೆಗೆ ಹೋದೆ, ಅಲ್ಲ MB ಪಾಟೀಲ್ರು ಇನ್ಫ್ರಾಸ್ಟ್ರಕ್ಚರ್ ಮಿನಿಸ್ಟರ್, ಸಿದ್ದರಾಮಯ್ಯವ್ರ ಮನೆಗೆ ಹೋದೆ, DCM ಅವ್ರ ಮನೆಗೆ ಹೋದೆ. ಯಾರಿಗೋಸ್ಕರ ಹೋಗಿದ್ದು? ನನ್ನ ಸ್ವಂತಕ್ಕ? ನನ್ನ ಕ್ಷೇತ್ರದಲ್ಲಿ, ನಮ್ಮ ಕ್ಷೇತ್ರದಲ್ಲಿ ಸನ್ಮಾನಿಸಿದ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ, ನಮ್ಮ BJP ಸರ್ಕಾರ ಆಡಳಿತದಿದ್ದಾಗ ಇಷ್ಟೆಲ್ಲ ಅಭಿವೃದ್ಧಿ ಕೆಲಸ ಕಾರ್ಯಗಳು ಆಗಿದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗುವಂಥ ಕಾರ್ಯಕ್ಕೆ ನಿಮ್ಮ ಸಹಕಾರ ಬೇಕು ಅಂತೇಳಿ ವಿನಂತಿ ಮಾಡೋಕ್ಕೆ ಸ್ವತಃ ಮಧು ಬಂಗಾರಪ್ಪನವ್ರ ಮನೆಗೆ ಹೋಗಿದ್ನಲ್ಲ ನಾನು. ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಒಬ್ಬ ಗೌರವಾನ್ವಿತ ನಮ್ಮ ಉಸ್ತುವಾರಿ ಸಚಿವರಾಗಿ ನಿಮ್ಮದೇ ಸರ್ಕಾರ ಬಂದ ಮೇಲೆ ನಮ್ಮ ಶಿವಮೊಗ್ಗಕ್ಕೆ ಏನು ತಂದಿದ್ದೀರ್ತಾವು? ಅಭಿವೃದ್ಧಿ ಕಾರ್ಯ ದೊಡ್ಡ ಪಟ್ಟಿಯನ್ನೇ ನಾನು ನಿಮ್ಮ ಮುಂದೆ ಇಡ್ಬೋದು. ಶರಾವತಿ ಮುಳುಗಡೆ ಆಯ್ತಲ್ಲ, ಸರ್ಕಾರ ಬಂದು 1.25 ವರ್ಷ ಆಯ್ತಲ್ಲ, ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಬೇಕಾಗಿತ್ತು, ಅದಕ್ಕೆ ನೀವು ಸಮಯ ತೆಗೆದುಕೊಂಡಿದ್ದೀರಿ. ಕೋರ್ಟಲ್ಲಿ ಇದೆ ವಿಚಾರ, MP ಅವರು ಏನು ಮಾತಾಡಿಲ್ಲ, ಯಾವ ಸಂದರ್ಭದಲ್ಲಿ ಮಾತಾಡಬೇಕು ಅಂತ ಆ ಪ್ರಜ್ಞೆ ನನಗಿದೆ, ಅದು ನಿಮ್ಮಿಂದ ಕಲಿಯುವಂಥ ಅವಶ್ಯಕತೆ ನನಗಿಲ್ಲ. ಪಾರ್ಲಿಮೆಂಟಲ್ಲಿ ಯಾವ ಮಾತಾಡಬೇಕು, ಯಾವ ಮಂದಿ ಹತ್ರ ಯಾವ ಅರ್ಜಿ ಇಟ್ಕೊಂಡು ಹೋಗ್ಬೇಕು, ಸಾಕಷ್ಟು ಪ್ರಯತ್ನ ನಾವೆಲ್ಲದೂ ಕೂಡ ಮಾಡ್ಕೊಂಡ್ ಬಂದಿದ್ದೀವಿ. ನೀವೇನೇ ಇವತ್ತು ಒಂದೊಂದು ಚುನಾವಣೆ ಒಂದೊಂದು ಪಕ್ಷದಿಂದ ಗೆಲ್ಲುವಂಥವ್ರು ನೀವು. ನಾನು ಕೂಡ ನನ್ನ ಚಾರ್ಜ್ ಶೀಟನ್ನು, ನಮ್ಮ ಡೆವಲಪ್ಮೆಂಟ್ ಲಿಸ್ಟನ್ನು, ವೈಟ್ ಪೇಪರ್ನ ಕೊಡ್ಲಿಕ್ಕೆ ನಾವು ರೆಡಿ ಇದ್ದೀವಿ. ಈಗೂ ಕೂಡ ಒಳ್ಳೆ ರೀತಿಯಂಥ ಪ್ರಯತ್ನಗಳು ಆಗ್ತಾ ಇದೆ. ಲೋಕಸಭಾ ಚುನಾವಣೆಯಲ್ಲಿ ಯಾರು ಒಬ್ಬ ಅಧಿಕಾರಿ ನೆಮ್ಮದಿಯಿಂದ ಇದ್ರ ಗೊತ್ತಿಲ್ವ ನನಗೆ? ಸಂದರ್ಭ ಬಂದಾಗ ಮಾತಾಡೋಣ. ಇವು DDPಗೆ ಇಷ್ಟು ರೇಟು, BOಗೆ ಇಷ್ಟು ರೇಟು, ರೇಟ ಫಿಕ್ಸ್ ಆಗಿದೆ ರಾಜ್ಯದಲ್ಲಿ ಇವತ್ತು.
ನಾನು ಹೋಲ್ಸೇಲ್ ಆಗಿ ಮಾತಾಡ್ತಾ ಇಲ್ಲ, ಇದು ಪರ್ಟಿಕ್ಯುಲರ್ ನಂತರ ಇರುವಂಥ ವಿಚಾರಗಳಿಟ್ಕೊಂಡು ನಾನು ಹೇಳ್ತಾ ಇದ್ದೀನಿ ನಾನು ಇವತ್ತು.
ಆರೋಪ ಮಾಡಿರುವಂತ ಸರ್.
ಯಾರಿಗೆ?
ಅಂದ್ರೆ DDPIಗೆ ಇಷ್ಟು ಮತ್ತೆ BO ಇಷ್ಟು ಅಂತ ಹೇಳಿ ವರ್ಗಾವಣೆಗೆ ರೇಟ್ ಫಿಕ್ಸ್ ಆಗಿದೆ ರಾಜ್ಯದಲ್ಲಿ ಅಂತ.
ಹಾಂ, ಹೌದು ಹೌದು. ಅವ್ರ ಅಪ್ಪವರು ಅಧಿಕಾರದಲ್ಲಿದ್ದಾಗ ರಾಘವೇಂದ್ರರು ವಿಜೇಂದ್ರವರು ಇದೇ ಕೆಲಸ ಮಾಡಿ ಯಡಿಯೂರಪ್ಪವ್ರು ಯಾಕೆ ಜೈಲಿಗೆ ಹೋದ್ರಂತೆ? ಯಾಕೆ ಹೋದ್ರಂತೆ? ಒಂದು ನಿಮಿಷ ಇರ್ರಿ, ಯಾಕೆ ಹೋದ್ರಂತೆ? ನಂಬರ್ 1. ನಂಬರ್ 2, ಯಡಿಯೂರಪ್ಪವ್ರು 3 ವರ್ಷ ಆದ ತಕ್ಷಣ ಇಳಿಸ್ಬಿಡ್ತಾರೆ. ಯಾಕೆ? ಇದೇ ವಿಜೇಂದ್ರನ್ ಸವಾಸಕ್ಕೆ ತಾನೆ, ಇದೇ ವಿಜೇಂದ್ರನ್ ಸವಾಸಕ್ಕೆ ತಾನೆ. ಯತ್ನಾಳ್ ಅವರು ಏನು ಹೇಳ್ತಾ ಇದ್ದಾರೆ ರೀ? ನಮಗೆ ಯಾಕ್ರಿ ಪ್ರಶ್ನೆ ಕೇಳ್ತೀರಾ? ನಿಮ್ಮ ಪಕ್ಷದ ನಾಯಕರು ಫಸ್ಟ್ ಯತ್ನಾಳ್ ಅವ್ರಿಗೆ ಹೇಳಿ. ಯತ್ನಾಳ್ ಅವ್ರು ಹಿಗ್ಗ ಮುಗ್ಗ ನಾಯಿ ಥರ ನಿಮಗೆ ಯಾವ ರೀತಿಯಲ್ಲಿ ಬೈತಾ ಇದ್ದಾರೆ, ಕೇರೆ ಮಾಡ್ತಾ ಇಲ್ಲ. ಅವ್ರು ಏನಂದ್ರೆ ಹಿರಿಯರಂತೆ, ಹಿರಿಯರ ಕೈಲಿ ಬೈಸ್ಕೊಳ್ಳೋಕೆ ನಾಚಿಕೆ ಆಗಲ್ಲ ಒಬ್ಬ ಜಿಲ್ಲಾ ಏನು ರಾಜ್ಯದ ಒಬ್ಬ BJP ಅಧ್ಯಕ್ಷನಾಗಿ ನಮ್ಮ ಬಗ್ಗೆ ಹೇಳೋದಕ್ಕೆ? ಯಾರಾದರೂ ಒಬ್ಬರು ಈ ಥರ ತೊಗೊಂಡಿದ್ದಾರೆ ಅಂತಕ್ಕಂಥದ್ದಾದರೆ ಅವನ ಏಜೆಂಟ್ ಇರಲಿ ಯಾವನಾರು ಇರಲಿ 2 ನಿಮಿಷದಲ್ಲಿ ಕಿತ್ತು ಒಗಸ್ತೀವಿ ನಾವು. ಈಗ ಅವ್ರದ್ದು ಅಲ್ಲ, ವೈಟ್ ಶೀಟಲ್ಲಿ ಅವ್ರು ಬರ್ಕೊಡ್ಲಿ. ಈಗ ನಿನ್ನೆ ಕುಮಾರಸ್ವಾಮಿರಿಗೂ ಒಂದು ಅರ್ಜಿ ಕೊಟ್ಟಿದ್ದಾರೆ, ವಿಮಾನ ನಿಲ್ದಾಣಕ್ಕೆ ನೈಟ್ ಲ್ಯಾಂಡಿಂಗ್ ಇದೆ. ಯಾಕೆ ಉದ್ಘಾಟನೆ ಯಾವನ್ನ ಹೇಳಿದ್ನಂತೆ ಇವ್ರಿಗೆ ಮಾಡೋಕ್ಕೆ? ಆ್ಯಂಡ್ ಸೆಕೆಂಡ್ಲಿ, ರಾಜ್ಯ ಸರ್ಕಾರದ ರೀ ಅದು ಪ್ರಾಪರ್ಟಿ, ಏನು ಅಲ್ಲಿ ಹೋಗಿ ಕೊಡ್ತಾರಲ್ಲ, ಏನು ಕೊಡ್ತಾರಂತಲ್ಲಿ? ಏನದು ಆ ಇಂಡಸ್ಟ್ರಿಗೆ ಸೇರಿರೋದ? ಇಂಡಸ್ಟ್ರಿಗೆ ಸೇರಿದೆ. ಯಾರು ಹೇಳಿದ್ದು? ನಮ್ಮ ನಿಮ್ಮ ಟ್ಯಾಕ್ಸ್ ಹಣದಲ್ಲಿ ಶಿವಮೊಗ್ಗ ಏರ್ಪೋರ್ಟ್ನ, ಸೆಕೆಂಡ್ ಲಾರ್ಜೆಸ್ಟ್ ಏರ್ಪೋರ್ಟ್ನ ನಮ್ಮ ಟ್ಯಾಕ್ಸಲ್ಲಿ ನಿಮ್ಮ ಟ್ಯಾಕ್ಸಲ್ಲಿ ಕಟ್ಟಿರೋದು. ಅರ್ಜಿ ಅಲ್ಲಿ ಕೊಟ್ಟ ತಕ್ಷಣ ಏನು ಜನರು ದಡ್ರ? ಅಭಿವೃದ್ಧಿ ಅವ್ರು ಏನು ಮಾಡಿದಾರೆ ಕೊಡ್ಬೇಕಾ ಶರಾವತಿ ಅವ್ರನ್ನ? ಸರ್ ರೀ, ನಾನು ಅಧಿಕಾರ ಇದ್ದ
ಅಂದ್ರೆ 1.25 ವರ್ಷದಲ್ಲಿ ನಿಮ್ಮ
ರೀ, ಒಂದು ನಿಮಿಷ ರೀ,
ಒಂದು ವರ್ಷ ಆದ್ಮೇಲೆ, ಒಂದು ವರ್ಷ ಆಗೋದ್ರೊಳಗೆ ಏನು ಅಭಿವೃದ್ಧಿ ಮಾಡಿಲ್ಲ ನೀವು, ಜಿಲ್ಲೆಗೇನು ತಂದಿಲ್ಲ ಅಂತ.
ಅಲ್ಲ ಈಗ ನೀವು ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ? ಅಲ್ಲ ಒಂದು ನಿಮಿಷ ಇರ್ರಿ, ಯಾವ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ? ಎಷ್ಟು ಕೋಟಿ ಜನರು ಹಣ ಹೋಗ್ತಾ ಇದೆ ವಿತೌಟ್ ಕಮಿಷನ್ ಇಲ್ಲದೆ. ಆ ಕಮಿಷನ್ ರಾಘವೇಂದ್ರ ಅವ್ರಿಗೆ ಹೋಗಿಲ್ಲ ಇರ್ಬೇಕು, ಅದಕ್ಕೆ ಹೊಟ್ಟೆ ಕಿಚ್ಚು. ಇಂಥ ಆಫೀಸ್ ಓಪನ್ ಮಾಡಬಾರ್ದು ಅಂತೇಳಿ ಹೊಟ್ಟೆ ಕಿಚ್ಚು. ಯಾಕೆ don't you think it is ಅಭಿವೃದ್ಧಿ? ಒಂದು ವರ್ಷಕ್ಕೆ ಎಷ್ಟು ಹೋಗುತ್ತೆ ಗೊತ್ತಾ? ಒಂದು ಇದಕ್ಕೆ ಗ್ರಾಮ ಪಂಚಾಯತಿಗೆ ಸುಮಾರು 9 ಕೋಟಿ ಹೋಗುತ್ತೆ. ಯಾಕೆ ಅದು ಅಭಿವೃದ್ಧಿ ಅಲ್ಲ? ಐದಲ್ಲ, 9 ಕೋಟಿ ಹೋಗುತ್ತೆ 5 ಯೋಜನೆಯಿಂದ. ಅದು ಅಭಿವೃದ್ಧಿ ಅಲ್ಲದೆ ಏನು ಎಲ್ಲಿಂದ ಬರುತ್ತಂಥದ್ದು? ಯಾರಾದ್ರು ಕಮಿಷನ್ ಕೊಟ್ಟಿದ್ದಾರಾ ಇವರಿಗೆ? ನಾನು ಹೇಳ್ತೀನಿ ಕೇಳಿ, ರಾಘವೇಂದ್ರ ಅವರಿಗೆ, BJP ಅವರಿಗೆ, ವಿಜೇಂದ್ರ ಅವರಿಗೆ, ಇವರಿಗೆಲ್ಲರಿಗೂ ಬಡವರಿಗೆ ನಾವು ಹಣ ಕೊಡ್ತೀವಿ, ಬಡವರಿಗೆ ಸಹಾಯ ಮಾಡ್ತೀವಿ, ಬಡವರಿಗೆ ಫ್ರೀಯಾಗಿ ಬಸ್ಸಲ್ಲಿ ಓಡಾಡ್ತೀವಿ, ಅವ್ರಿಗೆ ಮನೆ ಅಂದ ತಕ್ಷಣ ಅವ್ರಿಗೆ ಹೊಟ್ಟೆ ಉರಿ, ಓ ಬಡವ್ರಿಗೆ ಕೊಟ್ಬಿಡ್ರಲ್ಲ ಅಂತ ಹೇಳಿ ಆ ಹೊಟ್ಟೆ ಉರಿ ಮೇಲೆ ಹೇಳ್ತಾರೆ ಹೊರತು ಇದೇನಲ್ಲ. ಅಭಿವೃದ್ಧಿ ಅಭಿವೃದ್ಧಿ ಅಂತಾರಲ್ಲ, ಅಭಿವೃದ್ಧಿಯಲ್ಲಿ ಇದು ಭಾಳ ಮುಖ್ಯ. ಜನರು ಟ್ಯಾಕ್ಸ್ ಹಣ ಕಲೆಕ್ಟ್ ಮಾಡಿದ ತಕ್ಷಣ ಜನರಿಗೆ ಸ್ಪಂದನೆ ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ನೀವು ಅದನ್ನು ತಗೊಳ್ಬೇಕಾಗುತ್ತೆ. ಏಯ್ ಒಂದು ನಿಮಿಷ, ಏನು ಅಲ್ರಿ, ಇವರೇ ಇದ್ರಲ್ಲ, ನರೇಂದ್ರ ಮೋದಿ ಅವ್ರನ್ನ ಕರೆಸಿ ಓಪನಿಂಗ್ ಮಾಡಿದ್ರಲ್ಲ, ಎಷ್ಟು ತಿಂಗಳಾದಮೇಲೆ ಫ್ಲೈಟ್ಸ್ ಬರೋಕ್ಕೆ ಲ್ಯಾಂಡ್ ಅದು? ನರೇಂದ್ರ ಮೋದಿ ಅವ್ರದ್ದು ಒಂದು ಬಿಟ್ಟರೆ ಇನ್ಯಾರ್ದಾರು ಲ್ಯಾಂಡಿಂಗ್ ನೋಡಿದ್ರಾ? ಲ್ಯಾಂಡಿಂಗ್ ಸ್ಟಾರ್ಟ್ ಆಗಿದ್ದು ನಮ್ಮ ಸರ್ಕಾರ ಬಂದ ಮೇಲೆ ತಿಳ್ಕೊಳ್ಳಿ, ಅವ್ರ ಸರ್ಕಾರದಲ್ಲಿ ಆಗಲಿಲ್ಲ, ನಮ್ಮ ಸರ್ಕಾರದಲ್ಲಿ ಆಗಿರೋದು ಅದು.
ಯಾಕೆ ಅವ್ರು ಮಾಡಬೇಕಾಗಿತ್ತು? ಅಷ್ಟೊಂದು ಪರಿಜ್ಞಾನ ಇತ್ತು ಅಂದರೆ. ಆಮೇಲೆ ಅರ್ಜಿ ಕೊಡೋದು ಅಭ್ಯಾಸ ಅವ್ರಿಗೆ ರೋಗ. ವಿಜೇಂದ್ರ ಅವರಿಗೆ, ರಾಘವೇಂದ್ರ ಅವರಿಗೆ ಅದೊಂದು ರೋಗ. ನೀರಾವರಿಗೆ ನಾವು ಪಾದಯಾತ್ರೆ ಮಾಡ್ತೀವಿ, DK Shivakumar ಅವ್ರ ಹತ್ರ ಹೋಗಿ ಅರ್ಜಿ ಕೊಡ್ತಾರೆ. ಅರ್ಜಿ ಕೊಟ್ಟ ತಕ್ಷಣ ಇನ್ನು ಅವ್ರು ಮಾಡಿದ್ರು ಅಂತ ಹೇಳಾಗುತ್ತಾ? You should be ಅವ್ರಿಗೆ ಅವ್ರು ಸ್ವಲ್ಪ ಕಾಮನ್ ಸೆನ್ಸ್ ಕಮ್ಮಿ ರಾಘವೇಂದ್ರ ಅವರಿಗೆ. ಅದು ಮಾಡಿರೋದು ನೀರಾವರಿ ಇದು ಹೇಳ್ತಾರೆ. ನಮ್ಮ ನಾಗರಾಜ್ ಗೌಡ್ರು ಇಲ್ಲೇ ಎಲ್ಲ ಇರಬೇಕು. ನಾಗರಾಜ್ ಗೌಡ್ರು ಹೇಳ್ತಾರಲ್ಲ ಇದೇನಾಗಿದೆ ಅಂತೇಳಿ. ಕೂತ್ಕೊಂಡು ರಿಪೇರಿ ಮಾಡೋ ಕೆಲಸ ನಾನು ಮಾಡ್ತಾ ಇದ್ದೀನಿ. ಕಮಿಷನ್ ತಿಂದವ್ರು ಅವರು. ಅದನ್ನು ಕೂಡ ಬಯಲಿಗೆ ಎಳಿತೀವಿ, ಅದೇನು ಹಾಗೆ ಅಲ್ಲ. ಸಂತ್ರಸ್ತರಿಗೆ, ಶರಾವತಿ ಸಂತ್ರಸ್ತರಿಗೆ ಮೊನ್ನೆ ಬಂದು ನಿಮಗೆ ಹೇಳಿ ದೇವದತ್ ಕಾಮತ್ ಅಂತ ಹೇಳಿ ಸುಪ್ರೀಂ ಕೋರ್ಟಲ್ಲಿ ಲಾಯರ್ನ ಹಾಕ್ತೀವಿ. ಯಾಕೆ ಹಾಕ್ತೀವಿ? ಬಡವರು ಯಾರು ಅವರ ಜಮೀನ ಬಿಟ್ಕೊಟ್ಟು ನಮಗೆ ಬೆಳಕು ಕೊಟ್ಟಿದ್ದಾರೆ. ಇವತ್ತು ಅವರು ಇವತ್ತು ಕತ್ತಲಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿದ್ದು ಯಾರು? ಇದೇ ಬೊಮ್ಮಾಯಿ ಅವರು. ಆಯಿತು, ಏನು ಮಾಡಿದ್ರಂತ ರಾಘವೇಂದ್ರ ಅವರು? ಆಯಿತು, ಅಭಿವೃದ್ಧಿ ಮಾಡ್ಯಾರಲ್ಲ. ಒಬ್ಬರಿಗೆ ಒಂದು ಹಕ್ಕು ಕೊಡ್ತಕ್ಕಂಥದ್ದು ಮಾತನ್ನು ಪಾರ್ಲಿಮೆಂಟಲ್ಲಿ 10 ವರ್ಷದಲ್ಲಿ ಏನಾದ್ರು ಮಾತಾಡಿದಾರನ್ರಿ ಇವರು? ಒಂದು ದಿವಸ ಮಾತಾಡಿರೋ ನೀವು ಪ್ಲೇ ಮಾಡಿ ನೋಡೋಣ. ಮಾತಾಡಿದ್ದಾರೆ. ಯಾವ್ದು ಮಾತಾಡಿದ್ದಾರೆ ಅಂದರೆ ಇವತ್ತು DK Shivakumar ಅವ್ರು ಹಾಕಿದಾರಲ್ಲ, ನೋಡಿದ್ರ ಟಿವಿಯಲ್ಲಿ ನಿನ್ನೆ ಇಲ್ಲ ಇವತ್ತು ಯಡಿಯೂರಪ್ಪ ಅವ್ರು ಬೈದಿದ್ದು ದೇವೇಗೌಡರಿಗೆ ಮತ್ತು ಕುಮಾರಣ್ಣವರಿಗೆ ನೋಡಿದ್ರ ನೀವು? ದೇವೇಗೌಡರು ಯಾವ ರೀತಿ ಕೆಟ್ಟ ಪದ ಯೂಸ್ ಮಾಡಿದರು? ಅಲ್ಲಲ್ಲ, ಅದು ಹೌದು, ಮಾಡಬೇಕಲ್ವಾ, ಮಾಡಬೇಕಲ್ಲ. ಅದನ್ನು ಕೇಳಿ ಸ್ವಲ್ಪ. ವಿಜೇಂದ್ರ ಅವರು ರಾಘವೇಂದ್ರ ಅವರು ಬರ್ತಾರಲ್ಲ, ಅವರಿಗೆಲ್ಲ ಕೇಳಿ ಇದನ್ನು ಫಸ್ಟ್ ಅದಕ್ಕೆ ಉತ್ತರ ಕೊಡಬೇಕು. ಯಾಕೆ ಅವ್ರ ಜೊತೆಗೆ ಹೋಗಿ ಅಡ್ಜಸ್ಟ್ ಮಾಡ್ಕೋತಾರಂದರೆ ಸ್ವಾರ್ಥದ ರಾಜಕಾರಣ, ಅವ್ರಿಗೆ ಅಧಿಕಾರದ ದಾಹ, ಪರ್ಸೆಂಟೇಜ್ ತಿನ್ನೋದು ಒಂದು ಅವರಿಗೆ ದುರಭ್ಯಾಸ ಆಗೋಗ್ಬಿಟ್ಟಿದೆ. ಆ ನಿಟ್ಟಿನ ಮೇಲೆ ಹೇಳ್ತಾರೆ. ಅದಕ್ಕೆಲ್ಲ ನಾವು ಉತ್ತರ ಕೊಡ್ತಕ್ಕಂಥದ್ದಲ್ಲ. ರಾಘವೇಂದ್ರ ವಿಜೇಂದ್ರ ಅವ್ರ ಕತೆ ಪೊಲಿಟಿಕಲಿ ಅವ್ರು ಏನು ಅಭಿವೃದ್ಧಿ ಮಾಡಿದ್ದಾರೆ ಅದನ್ನ ಬೀದಿಗೆ ತಂದು ಎಷ್ಟೆಷ್ಟು ಕಮಿಷನ್ ಹೊಡೆದಿದ್ದಾರೆ ಅದನ್ನು ತೋರಿಸ್ತಕ್ಕಂಥ ವ್ಯವಸ್ಥೆನ ಮಾಡ್ತೀವಿ.